ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನಲ್ಲಿ ಗುರುವಾರ ಸುರಿದ ಭೀಕರ ಮಳೆ, ಬಿರುಗಾಳಿಗೆ ಸಿಡಿಲಿಗೆ ನಾಲ್ಕು ಜಾನುವಾರುಗಳು ಬಲಿಯಾಗಿವೆ ಎಂದು ತಹಸೀಲ್ದಾರ್ ಬಸವರಾಜ್ ನಾಗರಾಳ್ ತಿಳಿಸಿದ್ದಾರೆ. ತಾಲೂಕಿನ ಗೋನಾಳ್ ಎಸ್ಎಚ್ ಗ್ರಾಮದ ಬಸಪ್ಪ ಮಡ್ಡೆಪ್ಪ ಉಪ್ಪಲ್ದಿನ್ನಿ ಎಂಬುವವರಿಗೆ ಸೇರಿದ ಎತ್ತು ಹಾಗೂ ಬಸನಗೌಡ ಶಿವನಗೌಡ ಪಾಟೀಲ್ ಎಂಬುವವರಿಗೆ ಸೇರಿದ ಒಂದು ಆಕಳು, ದೇವೂರು ಗ್ರಾಮದ ಹನುಮಂತ್ ಅಳಿಯಾಳ್ ಅವರಿಗೆ ಸೇರಿದ ಒಂದು ಎಮ್ಮೆ ಹಾಗೂ ಅಡವಿ ಹುಲಗಬಾಳ್ ಗ್ರಾಮದ ಹನುಮಂತ್ ಕಂಬಾರ್ ಅವರಿಗೆ ಸೇರಿದ ಒಂದು ಎತ್ತು ಸಿಡಿಲಿಗೆ ಬಲಿಯಾಗಿವೆ ಎಂದು ತಿಳಿಸಿದ್ದಾರೆ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ನಿಯಮದಂತೆ ಎತ್ತು ಮೃತಪಟ್ಟರೆ ಮೂವತ್ತೆರಡು ಸಾವಿರ ರು ಪರಿಹಾರ, ಆಕಳು ಮೃತಪಟ್ಟರೆ ಮೂವತ್ತೇಳು ಸಾವಿರದ ಐದುನೂರು ರು ಪರಿಹಾರ, ಎಮ್ಮೆ ಮೃತಪಟ್ಟರೆ ಮೂವತ್ತೇಳು ಸಾವಿರದ ಐದುನೂರು ರು ಪರಿಹಾರ ನೀಡಲಾಗುತ್ತದೆ ಎಂದು ಅವರು ಮಾಹಿತಿಯನ್ನ ನೀಡಿದ್ದಾರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.